ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ದೇಶದ ದುರಂತವೇ ಇದು. ಈ ದೇಶದಲ್ಲಿ ಅತ್ಯಾಚಾರಕ್ಕೊಳಗಾದಂಥ ಸಂತ್ರಸ್ತೆ ತನಗೆ ಯಾವ ರೀತಿ ಅತ್ಯಾಚಾರ ಆಯಿತು ಅಂತ ಕೋರ್ಟಿನ ಮುಂದೆ ಸಾರಿ ಸಾರಿ ಹೇಳಬೇಕಾಗುತ್ತದೆ. ಅದೇ ರೀತಿಯಾದಂಥ ಘಟನೆಯನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾನು ಹಲವು ಬಾರಿ ಈ ದಿವ್ಯ ಕ್ಷೇತ್ರಕ್ಕೆ ಹೋಗಿ ಬಂದಿದ್ದೀನಿ. ಪ್ರತಿ ಬಾರಿಯೂ ಅಲ್ಲಿ ನಡೆದಂಥ ಬರ್ಬರತೆಯನ್ನು ನೋಡಿದಾಗ ಇದಕ್ಕಾಗಿ ನಾವು ಹೋರಾಟ ಮಾಡಬೇಕಂತ ಮನಸ್ಸು ಖಿನ್ನಗೊಳ್ಳುತ್ತೆ. ಕಾಶಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ, Varanasi ಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವು ಅಲ್ಲಿ ಕಾಶಿ ವಿಶ್ವನಾಥ ಮಂದಿರಕ್ಕೆ ಹೋದರೆ ಅದಕ್ಕೆ ಅಂಟಿಕೊಂಡಂತೆ ಇರುವಂಥ ಅಲ್ಲಿಯ ಮಸೀದಿ ಅಂತ ಏನಿದೆಯಲ್ಲ ಆ ಕಟ್ಟಡ, ಅದನ್ನು ನೋಡಿದ ತಕ್ಷಣ ಗೊತ್ತಾಗತ್ತೆ ಇದೊಂದು ಹಿಂದೂ ದೇವಾಲಯ ಅಂತ. ಔರಂಗಜೇಬ ತಾನು ಮಾಡಿದ ಬರ್ಬರತೆ ಖಾಯಮಾಗಿ ಉಳಿಯಬೇಕು, ಚಿರಸ್ಥಾಯಿಯಾಗಿ ಉಳಿಯಬೇಕು, ಹಿಂದೂಗಳನ್ನು ಹೇಗೆ ಹತ್ತಿಕ್ಕಿದ್ದೇನಂತ ಗೊತ್ತಾಗಬೇಕು ಅಂತ ಒಂದು ಗೋಡೆಯನ್ನು ಹಾಗೆ ಬಿಟ್ಟಿದ್ದಾನೆ. ಮುಂದೆ ಒಂದು ದಿವಸ ಈ ರೀತಿಯದಾದಂಥ ದಿನ ಬರುತ್ತೆ ಅಂತ ಬಹುಶಃ ಆ ದಾಳಿಕೋರರಿಗೆ ಗೊತ್ತೇ ಇರಲಿಕ್ಕಿಲ್ಲ ಅಂತ ನನಗನ್ಸತ್ತೆ. ಇಲ್ಲದೆ ಹೋದರೆ ಮಂದಿರದ ಒಳಗಡೆ ಇದ್ದಂಥ ಸ್ತಂಭಗಳನ್ನು ಬಳಸಿ ಮತ್ತು ಗೋಡೆಯನ್ನು ಹಾಗೆಯೇ ಉಳಿಸಿ ಕೇವಲ ಮೇಲೆ ಒಂದು ಗುಂಬಜನ್ನು ಕಟ್ಟಿ ಅದಕ್ಕೆ ಮಸೀದಿ ಅಂತ ಇವರು ಕರೀತಿರ್ಲಿಲ್ಲ, ಸಂಪೂರ್ಣವಾಗಿ ನಾಮಾವಶೇಷ ಮಾಡಿಬಿಡ್ತಿದ್ರು. ಆದರೆ ಈ ದೇಶದ ಆಸ್ತಿಕರು, ಈ ದೇಶದ ಸನಾತನಿಗಳಿಗೆ ಒಂದಿಲ್ಲೊಂದು ದಿವಸ ನ್ಯಾಯ ದೊರಕಬೇಕು ಎನ್ನುವಂಥ ಕಾರಣಕ್ಕೋಸ್ಕರ ಅವತ್ತು ಆ ಬರ್ಬರ ಕೃತ್ಯ ಮಾಡಿದಂಥ ಮೊಘಲರು ಅವಶೇಷಗಳನ್ನು ಹಾಗೆಯೇ ಬಿಟ್ಟು ಹೊರಟು ಹೋದರು. ಲಾ ಆಫ್ ನೇಚರ್, ಒಂದಿಲ್ಲೊಂದು ದಿವಸ ನ್ಯಾಯ ದೊರಕಲೇಬೇಕು. ಅಮಾವಾಸ್ಯೆ ಆದ ಮೇಲೆ ಒಂದು ದಿವಸ ಹುಣ್ಣಿಮೆ ಬರಲೇಬೇಕು. ಅಂಥ ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೇವೆ. ಏನು ವಿಷಯ? ಕೊನೆಗೂ ಯಾವ GyanvapiMasjid ಅಂತ ಹೇಳ್ತಾ ಇದ್ದಾರಲ್ಲ, ಅದರ ಸರ್ವೇಕ್ಷಣೆ ಮುಗಿದ ಮೇಲೆ ಅದರ ವರದಿಯನ್ನ ನೀಡಲಾಗಿದೆ. ಹಿಂದೂ ಪಕ್ಷದ ವಕೀಲರಿಗೂ ಕೊಡಲಾಗಿದೆ, ಮುಸಲ್ಮಾನ ಪಕ್ಷದವರಿಗೂ ಕೊಡಲಾಗಿದೆ. ಎಷ್ಟು ಪುಟ ಇದೆ? 839 ಪುಟಗಳಿದೆ. ಒಂದೊಂದೇ ಭಾಗದ ಅವಶೇಷಗಳನ್ನು ಸರ್ವೇಕ್ಷಣೆ ಮಾಡಿ, ಒಂದೊಂದೇ ಭಾಗದ ಏನೇನು ಕುರುಹುಗಳಿದೆ ಅದನ್ನೆಲ್ಲ ದಾಖಲಾತಿ ಮಾಡಿ 32 ಅಂಶಗಳನ್ನು ಪ್ರತಿಪಾದಿಸಲಾಗಿದೆ, ಅಲ್ಲಿ ಉಲ್ಲೇಖಿಸಲಾಗಿದೆ. ಇದನ್ನ ಮುಚ್ಚಿದ ಲಕೋಟೆಯಲ್ಲಿ ಕೊಡಬೇಕು ಅಂತ ಹೇಳ್ತದೆ ಕೋರ್ಟ್. ಮೊದಲು ನೋಡಿ, ಈ ಹೋರಾಟ ಶುರುವಾಗಿದ್ದು ಹೇಗೆ? ಈ ಹೋರಾಟ ಶುರುವಾಗಿದ್ದು ಹೇಗೆ ಅಂತಂದರೆ, ಇದು ನಡೆದದ್ದು ಹಲವು ದಶಕಗಳಿಂದ ನಡೀತಾ ಅಂತ ಹೋರಾಟ. ಇದು ಮುಖ್ಯವಾಹಿನಿಯಲ್ಲಿ ಬರೆದದ್ದು ಹೇಗೆ ಅಂದರೆ, ಒಂದು 5 ಜನ ಮಹಿಳೆಯರು ನಮಗೆ ಅಲ್ಲಿ ShringarGauri ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಶುರುವಾದಂಥದ್ದು.
ಯಾವ ಪೂಜೆ ನಡೀತಾ ಇತ್ತು ಅಲ್ಲಿ ಪೂಜೆಗೆ ಅವಕಾಶವನ್ನು ಕೊಡಲಿಲ್ಲ MulayamsinghYadav. ನೋಡಿ ಹೇಗಿದೆ ಈ ದೇಶದಲ್ಲಿ. ಅಲ್ಲಿ ShringarGauri ಇದ್ದಾರೆ, ಅದಕ್ಕೆ ನಾವು ಪೂಜೆ ಸಲ್ಲಿಸಬೇಕು, ನಮ್ಮ ಹಕ್ಕದು, ಧಾರ್ಮಿಕ ಹಕ್ಕದು, ಈ ದೇಶದ ಸಂವಿಧಾನ ಕೊಟ್ಟಂತ ಹಕ್ಕು. ಅದಕ್ಕೆ ಕಡಿವಾಣ ಹಾಕ್ತಾರೆ MulayamsinghYadav. ಮುಂಚೆ ನಿತ್ಯ ನಡೀತಾ ಇದ್ದಂಥ ಪೂಜೆ ವರ್ಷಕ್ಕೊಮ್ಮೆ ನಡೆಯೋದು ಅಂತ ಆಗತ್ತೆ, ಅದಕ್ಕೂ ಕೂಡ ತತ್ವಾರ ಆಗತ್ತೆ. ಅದಾದ ಮೇಲೆ ಈ ಜ್ಞಾನ ವಾಪಿ ಅಂತ ಏನಿದೆ ಅದರ ಕುರಿತಾದಂಥ ಉತ್ಖನನ ಆಗಬೇಕು, ಅದರ ಕುರಿತಾದಂಥ ಕಾರ್ಬನ್ ಡೇಟಿಂಗ್ ಆಗಬೇಕು, ಅದರ ಕುರಿತಾದಂಥ ಸರ್ವೇಕ್ಷಣೆ ಆಗಬೇಕು ಅಂತ ಒಂದು ಕೇಸನ್ನು ಹಾಕಲಾಗತ್ತೆ. ಅದಾದ ಮೇಲೆ ಈ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ನರಸಿಂಹರಾವ್ ಎನ್ನುವಂಥ ವ್ಯಕ್ತಿ ಮಾಡಿದಂಥ ಅಪಸವ್ಯ ಏನಿದೆ ವರ್ಷಿಪ್ ಆಕ್ಟ್ ಅಂತ, ಅದನ್ನು ಹಿಡ್ಕೊಂಡ್ಬರ್ತಾರೆ. ಮೇಂಟೈನಬಿಲಿಟಿ ಇಲ್ಲ ಈ ಕೇಸ್ಗೆ ಅಂತಾರೆ. ನೋಡಿ ಎಂಥ ದುರಂತ ನೋಡ್ರಿ, ಕಣ್ಣೆದುರಿಗೆ ಇದು ದೇವಸ್ಥಾನ ಅಂತ ಕಾಣುತ್ತೆ. ಮುಸಲ್ಮಾನರು ನಿಜವಾಗಲೂ ಉದಾರಿಗಳಾಗಿದ್ದರೆ, ಹೌದು ಸ್ವಾಮಿ ನಮಗೆ ಕಣ್ಣಿಗೆ ಗೋಚರಿಸ್ತಾ ಇದೆ, ನಮ್ಮ ಧರ್ಮ ಯಾವುದೇ ಮೂರ್ತಿಗಳಿರುವಂಥ ಪ್ರದೇಶದಲ್ಲಿ ನಾವು ಪ್ರಾರ್ಥನೆ ಮಾಡಬಾರದು ಅಂತ ಹೇಳ್ತಾರೆ. ನಿಮ್ಮ ಮೂರ್ತಿಗಳು, ಶಿವಲಿಂಗನ ಮೂರ್ತಿ ಇದೆ, ಅದು ವಜೂಖಾನ ಮಾಡಿಬಿಟ್ಟಿದ್ದಾರೆ ಆ ಕಾಲದಲ್ಲಿ, ಬಿಟ್ಟು ಕೊಡ್ತೀವಿ, ಬೇರೆ ಕಡೆ ನಮಗೊಂದು ಜಾಗ ಕೊಟ್ಟರೆ ನಾವೊಂದು ಅದ್ಭುತವಾದಂಥ ಮಸೀದಿ ಕಟ್ಕೋತೀವಿ ಅಂತ ಹೇಳ್ಬಿಟ್ಟಿದ್ರೆ ಇಡೀ ಈ ಸಮಸ್ಯೆ ಬಗೆಹರಿದು ಹೋಗುತ್ತೆ. ಹಠಮಾರಿತನವನ್ನು ಪ್ರದರ್ಶಿಸಿದರು. ಹಠಮಾರಿತನ ಅಷ್ಟೇ ಅಲ್ಲ, ನಮ್ಮ ಹಕ್ಕನ್ನು ಪ್ರತಿಪಾದಿಸ್ತೀವಿ ಅಂತ ಹೊರಟು ಸುಪ್ರೀಂ ಕೋರ್ಟ್ವರೆಗೂ ಹೋಯ್ತು. ಕೊನೆಗೆ ಆಮೇಲೆ ಅವ್ರದ್ದು ವಾದ ಚೆನ್ನಾಗಿತ್ತು, ಇಲ್ಲ ನಮ್ಮ ಕಟ್ಟಡ ಏನಿದೆ ಅದನ್ನು ಭಗ್ನಗೊಳಿಸಲಾಗತ್ತೆ, ಅದು ವಿರೂಪಗೊಳಿಸಲಾಗತ್ತೆ, ಕುರೂಪಗೊಳಿಸಲಾಗತ್ತೆ. ಅಲ್ಲ ಸ್ವಾಮಿ, ಅದು ದೇವಸ್ಥಾನ ಅಲ್ಲ, ಅದು ದೇವಸ್ಥಾನ ಆದರೆ ಭಗ್ನವಾದಂಥ ಮೂರ್ತಿಯ ಪೂಜೆಯನ್ನು ನಾವು ಮಾಡೋದಿಲ್ಲ. ನಾವು ಮೂರ್ತಿ ಪೂಜೆಯ ಆರಾಧಕರು. ನಿಮಗೆ ಮೂರ್ತಿ ಪೂಜೆ ಅನ್ನೋದಿಲ್ಲ, ನೀವು ಮಾಡೋದು ಪ್ರಾರ್ಥನೆ, ಪ್ರಾರ್ಥನಾ ಮಂದಿರ. ಅದು ಏನು ಪ್ರಾರ್ಥನೆ? ಕಾಬಾದೆದುರುಗಡೆ ಮುಖ ಮಾಡಿಕೊಂಡು ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಅದು ಈದ್ಗಾ ಎದುರುಗಡೆ ಆದರೂ ಆಗಬಹುದು, ಮೈದಾನದಲ್ಲಿ ಆದರೂ ಆಗಬಹುದು, ಮಮ್ಮದಲ್ಲಿ ರೋಡಲ್ಲಿ ಆದರೂ ಆಗಬಹುದು, ಗ್ರ್ಯಾಂಟ್ ರೋಡಲ್ಲಿ ಆದರೂ ಆಗಬಹುದು, ಯಾವ ಬೀದಿಯಲ್ಲಿ ಬೇಕಾದರೂ ಆಗಬಹುದು. ಪ್ರಾರ್ಥನೆ ಮಾಡುವುದು ಮುಖ್ಯ. ನೀವು ಬಿಲೀವರ್ಸ್, ನಾವು ಸೀಕರ್ಸ್. ಹಿಂದೂಗಳು ನಾವು ಮೋಕ್ಷ ಸಾಧನೆಗಾಗಿ ಮಾಡುವಂಥ ನಮ್ಮದು ಪ್ರಕ್ರಿಯೆಗಳು, ನಮ್ಮ ಪೂಜಾ ವಿಧಾನಗಳು, ಸಂಬಂಧವೇ ಇರಲಾರ್ದಂಥ ಎರಡು ಸಂಸ್ಕೃತಿ. ಹಾಗಿರುವಾಗ ನಮ್ಮ ಮಂದಿರದ ಅವಶೇಷಗಳಿದೆ ಅಂತ ನಿಮಗೆಲ್ಲ ಗೊತ್ತಿದ್ದು ಕೂಡ ಹೋರಾಟವನ್ನು ಮಾಡಿ, ಹೋರಾಟ ಎಲ್ಲಿವರೆಗೂ ಹೇಗಾದರೂ ಮಾಡಿ ಇದನ್ನು ನಿಲ್ಲಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡುವಂಥದ್ದು. ಯಾಕೆಂದರೆ ಇದರ ಸರ್ವೇಕ್ಷಣೆ ಆಗಿಬಿಟ್ರೆ, ಪ್ರಾಚ್ಯವಸ್ತು ಇಲಾಖೆ ಏನಾದರೂ ಬಂದಿದ್ದ ಸರ್ವೇಕ್ಷಣೆ ಮಾಡಿಬಿಟ್ರೆ ಪುರಾತತ್ವ ಇಲಾಖೆ ಅಸಲಿಯತ್ತು ಏನು ಅಂತ ಗೊತ್ತಾಗ್ಬಿಡುತ್ತಲ್ಲ, ವಾಸ್ತವ ಏನು ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಇದು ಸರ್ವೇಕ್ಷಣೆ ಆಗ್ಬಾರ್ದು. ಅವರು ನಿಜವಾಗ್ಲೂ ನ್ಯಾಯಪರರಾಗಿದ್ದರೆ, ಹೌದು ನೀವು ಹಾಗೆ ಮಾಡಿ ಸರ್ವೇಕ್ಷಣೆ ಮಾಡಿ, ಏನು ಮಾಡ್ತೀರಿ ಸಮೀಕ್ಷೆ ಮಾಡಿ, ಏನು ಮಾಡ್ತೀರಿ ಏನು ಕಾರ್ಬನ್ ಡೇಟಿಂಗ್ ಮಾಡ್ತೀರಿ ಮಾಡಿ, ಏನು ಮಾಡ್ತೀರಿ ಮಾಡಿ, ನಿಮ್ದಾದ್ರೆ ನಿಮ್ಮದು, ನಮ್ದಾದ್ರೆ ನಮ್ಮದು ಅನ್ನುವಂಥ ಜೆಂಟ್ಲ್ಮನ್ ಅಗ್ರಿಮೆಂಟಿಗೆ ಬರಬೇಕಾಗಿತ್ತು.
ಆದರೆ ಇವರು ಏನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದೆ, ಅವರು ಬಂದು ಇಲ್ಲಿ ಸರ್ವೇಕ್ಷಣೆಯನ್ನು ಮಾಡಬಾರದು ಅಂತ ಇವರು ಹೋರಾಟ. ಕೊನೆಗೆ ಕೋರ್ಟ್ ಹೇಳ್ತು, ಆಯಿತು ಎರಡು ಪಕ್ಷದವರಿಗೆ ಲಕೋಟೆಯನ್ನು ಕೊಡ್ತೀವಿ, ಅದು ಬಿಚ್ಚಿ ಯಾರಿಗೂ ತೋರಿಸ್ಬೇಡ್ರಿ. ಇದು ಎಂಥ ದುರಂತ ನೋಡ್ರಿ. ಸತ್ಯವನ್ನು ಹೇಳಬೇಡಿ ಅನ್ನುವಂಥ ಸಿಸ್ಟಮ್ಮು ನಮ್ಮಲ್ಲಿ ಎಲ್ಲಿಯಾದರೂ ಕೇಳಿದ್ದೀರಾ? ನಿಮಗೆ ವರದಿಯನ್ನು ಕೊಡ್ತೀವಿ, ASIದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ್ದು, ನೀವು ಯಾರಿಗೂ ಹೇಳಬಾರ್ದು, ಗೌಪ್ಯವಾಗಿ ಇಟ್ಕೋಬೇಕು. ಯಾಕೆ ಗೌಪ್ಯವಾಗಿ ಇಟ್ಕೊಂಡು ಮುಂದೆ ಏನು ಹಂಗಾರೆ? ಈಗ 32 ಅಂಶಗಳನ್ನು ಅಲ್ಲಿ ಪ್ರತಿಪಾದಿಸಲಾಗಿದೆ. ಏನಂತ ಹೇಳಿದೆ, ಇದರಲ್ಲಿ ದೇವನಾಗರಿ ಭಾಷೆಯಲ್ಲಿ ಅಲ್ಲಿ ಬರೆಯಲಾಗಿದೆ, ತೆಲುಗು ಭಾಷೆಯಲ್ಲಿದೆ, ಕನ್ನಡ ಭಾಷೆಯಲ್ಲಿದೆ, ಈ ರೀತಿಯಾದಂಥ ಉಲ್ಲೇಖಗಳಿದ್ದಾವೆ. ಜೊತೆಗೆ ಇಲ್ಲಿ ಬಳಸಿರುವಂಥ ಈ ಜ್ಞಾನವಾಪಿ ಒಳಗಡೆ ಬಳಸಿರುವಂಥ ಸ್ತಂಭಗಳೇನಿದ್ದಾವೆ ಅವೆಲ್ಲ ದೇಗುಲದ ಸ್ತಂಭಗಳು. 17ನೇ ಶತಮಾನದಲ್ಲಿ ಇದನ್ನು ಒಡೆದು ಭಗ್ನಗೊಳಿಸಿ ಇಲ್ಲಿ ಮಸೀದಿಯನ್ನು ಕಟ್ಟಲಾಗಿದೆ ಅಂತ ಸ್ಪಷ್ಟವಾದಂಥ ನಿರೂಪಣೆಯನ್ನು ಮಾಡಿರುವಂಥ ವರದಿಯನ್ನು ಕೊಟ್ಟಿರುವಂಥದ್ದು. ಅಂದರೆ ಅಲ್ಲಿಗೆ ಒಂದು ಸ್ಪಷ್ಟವಾಗಿ ಹೋಯಿತು. ಇನ್ನು ಮುಂದೆ ಜೈ ಶ್ರೀರಾಮ್ ಅಂತ ಹೇಗಂತಿದ್ದು, ಇನ್ನು ಮುಂದೆ ಹರ ಹರ ಮಹಾದೇವ ಅನ್ನುವ ಕಾಲ ಕಾಟ ಬಂದಿದೆ. ಏನು ಮಾಡಿದರು VishnushankarJain ಅವರು? ಗುರುವಾರ ದಿವಸ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಮಾಡಿ ಏನೇನು ವರದಿಯಲ್ಲಿದೆ 839 ಪುಟಗಳಲ್ಲಿ ಇರುವಂಥ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನು ಬಹಿರಂಗಗೊಳಿಸಿಬಿಟ್ರು. ಹೀಗೀಗಿದೆ, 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 ಇಲ್ಲಿ ತ್ರಿಶೂಲ ಇದೆ, ಇಲ್ಲಿ ಪದ್ಮ ಇದೆ, ಇಲ್ಲಿ ಶಂಖ ಇದೆ, ಒಳಗಡೆ ಶಿವಲಿಂಗಗಳಿದಾವೆ. ಇಷ್ಟು ಮಾಹಿತಿಯನ್ನು ಬಹಿರಂಗಗೊಳಿಸಿದರು. ಈ ದೇಶದ ಹಿಂದೂಗಳು ಎಷ್ಟು ಸಹಿಷ್ಣುಗಳು ಅನ್ನುವುದನ್ನು ಈಗ ನೀವು ತಿಳ್ಕೋಬೇಕು. ಇಷ್ಟೆಲ್ಲ ಮಾಹಿತಿ ಬಂದ ಮೇಲೆಯೂ, ಇಷ್ಟೆಲ್ಲ ವಿಚಾರ ಇಡೀ ದೇಶಾದ್ಯಂತ ಪ್ರಚುರಗೊಂಡ ಮೇಲೆಯೂ ಕೂಡ ಈ ದೇಶದ ಹಿಂದೂಗಳು ಸಹನಾಮಯಿಗಳಾಗಿ ಆ ಜ್ಞಾನವಾಪಿಯನ್ನು ವಾಪಸ್ ಪಡೆದು ಅಲ್ಲಿ ನಮ್ಮ ವಿಶ್ವನಾಥನನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ, ಪ್ರಾಣ ಪ್ರತಿಷ್ಠೆಗಾಗಿ ಬರುವಂಥ ದಿನಕ್ಕಾಗಿ ನಾವು ಕಾಯ್ತಾ ಇದ್ದೀವಿ. ಅಂದರೆ ನಮ್ಮ ಮನಸ್ಥಿತಿ ಹೇಗಿದೆ ಅನ್ನುವುದನ್ನು ಆಲೋಚನೆಯನ್ನು ಮಾಡಿ. ಪ್ರತಿ ಬಾರಿ ಕಾಶಿಯ ಮೇಲೆ ಇದೇ ರೀತಿಯಾದಂಥ ಬರ್ಬರತೆ ನಡೆದಿದೆ, ದಾಳಿ ನಡೆದಿದೆ. ಪ್ರತಿ ಬಾರಿಯೂ ಬೇರೆ ಬೇರೆ ರಾಜ್ಯದ ರಾಜರುಗಳು ಬಂದು ಇಲ್ಲಿ ವಿಶ್ವನಾಥ ಮಂದಿರವನ್ನು ಪುನರ್ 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 ಜೀರ್ಣೋದ್ಧಾರ ಮಾಡ್ತಾ ಬಂದಿದ್ದಾರೆ. ಈಗ ತಾರ್ಕಿಕ ಅಂತ್ಯ ಬಂದಿದೆ. ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ಮೇಲೆ ಯಾವ ಗಲ್ಲಿಯಲ್ಲಿ ಸುತ್ತಿ ಬಳಸಿ ಹೋಗಿ ದೇವಸ್ಥಾನದಲ್ಲಿ ಶಿವಲಿಂಗವನ್ನು ಮುಟ್ಟಿ ಸ್ಪರ್ಶಿಸಿ ನಾವು ಪಾವನರಾಗ್ತಿದ್ವು, ಅದಕ್ಕೊಂದು ದೊಡ್ಡದಾದಂಥ ಕಾರಿಡಾರ್ ಆಗಿದೆ. ಪಕ್ಕದಲ್ಲಿ ಇದೊಂದು ಗ್ರಹಣ ರೀತಿಯಲ್ಲಿ ಉಳ್ಕೊಂಡಿದೆ. ಈ ಪಳಿಯುಳಿಕೆ ಯಾವತ್ತು ಮುಗಿದು ವಿಮೋಚನೆಯಾಗಿ ಕಾಶಿ ವಿಶ್ವನಾಥ ಅಲ್ಲಿ ಒಳಗಡೆ ಮತ್ತೆ ನೀವು ಎದುರುಗಡೆ ಹೋದರೆ ನಂದಿ ಕಾಣುತ್ತೆ, ನಂದಿ ಎದುರುಗಡೆನೇ ಶಿವಲಿಂಗ ಇರೋದು, ಅದಕ್ಕೆ ವಜುಖಾನ ಅಂತಾರೆ. ನಾನು ಒಂದಲ್ಲ 4-5 ಸಲ ಹೋಗಿ ನೋಡಿದಂಥದ್ದು. ಪ್ರತಿ ಬಾರಿ ನೋಡಿದಾಗ ನಮ್ಗೆ ಭಾಳ ದುಃಖ ಆಗೋದೇನಂದ್ರೆ, ಎಷ್ಟು ಹೋರಾಟ ಮಾಡಬೇಕಪ್ಪ ನಮ್ಮ ದೇಶದಲ್ಲಿ. ಬರ್ಬರತೆ ಆಗಿದೆ, ದೌರ್ಜನ್ಯ ಆಗಿದೆ, ದಾಳಿ ಆಗಿದೆ, ಎಲ್ಲರಿಗೂ ಗೊತ್ತಿದೆ, ಮುಸಲ್ಮಾನರಿಗೆ ಗೊತ್ತಿದೆ, ಹಿಂದೂಗಳು ಬಿಟ್ಬಿಡಿ, ಮುಸಲ್ಮಾನರಿಗೆ ಗೊತ್ತಿದೆ. ಧಾರಾಳತನವನ್ನು ಪ್ರದರ್ಶಿಸುವುದಿಲ್ಲ. ಸೋದರತ್ವ ಇರಲಿ ಅಂತಾರೆ. ಯಾರಿಗೆ ಸೋದರತ್ವ? ನಾವು ಮಾತ್ರ ಸೋದರರಾಗಿರ್ಬೇಕು, ನೀವು ಆಗೋದಿಲ್ಲ.
ನಾವು ರಾಮ್ ಅಂತ ಹೇಳೋರು ರಹೀಮ್ ಅಂತ ಹೇಳಬೇಕು, ರಹೀಮ್ ಅಂತ ಹೇಳೋರು ರಾಮ್ ಅಂತ ಹೇಳೋದಿಲ್ಲ ಅಂತ. ಇದು ಹೆಂಗಿದೆ ನೋಡಿ. ನಾವು ರಹೀಮ್ ಅಂತ ಹೇಳೋರು ರಾಮ್ ಅಂತ ಹೇಳಬಾರ್ದು ನಮ್ಮಲ್ಲಿ. ನಮಗೆ ರಹೀಮ್ ಒಬ್ಬನೇ, ನೀವು ಮಾತ್ರ ರಾಮ್ ಅಂತ ಹೇಳೋರು ರಹೀಮ್ ಅಂತ ಹೇಳಬೇಕು. ಈಶ್ವರ ಅಲ್ಲ ತೇರೋ ನಾಮ್ ಅಂತ ನಾವು ಹೇಳಬೇಕು, ನೀವು ಅಲ್ಲ ಈಶ್ವರ ತೇರೋ ನಾಮ್ ಅಂತ ಹೇಳೋದು, ಅಲ್ಲ ಒಬ್ಬನೇ ಅಂತ ನೀವು ಹೇಳೋದು, ಉಳಿದವರೆಲ್ಲ ಕಾಫಿರ್ ಅಂತೀರಿ. ಇಂಥ ದುಸ್ಥಿತಿಯಲ್ಲಿ ನಾವಿದ್ದೇವೆ. ಕೊನೆಗೂ ಕೋರ್ಟಿನಿಂದ ಬಂದಿರುವಂಥ ವರದಿಯಲ್ಲಿ ಹಿಂದೂಗಳು ಸಂತಸ ಪಡುವಂಥ ಕ್ಷಣ ಬಂದಿದೆ. ಮುಂದೇನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ದಯವಿಟ್ಟು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಏಕೆಂದರೆ ಇದು ನಾನು ಆಡುವ ಮಾತು, ನೀವು ಕೇಳಿಸ್ಕೊಳ್ಳುವ ಶ್ರೋತೃಗಳಲ್ಲ, ನಾವು ನೀವು ಸೇರಿ ಮಾಡುವಂಥ ಡೈಲಾಗ್ ಇದು, ಸಂವಾದ. ಆದ್ದರಿಂದ ತಮ್ಮ ಅಭಿಪ್ರಾಯ ನನಗೆ ಬಹಳ ಮುಖ್ಯವಾದಂಥದ್ದು. ನಮಸ್ಕಾರ.